ನಮಸ್ಕಾರ. ಈ ಪರಿಸರ ವಿಷಯಕ್ಕೆ ಸಂಬಂಧಪಟ್ಟಂತೆ, ಪರಿಸರ ಕಾನೂನಿಗೆ ಸಂಬಂಧಪಟ್ಟಂತೆ ನಾನು ಐತಿಹಾಸಿಕ ಕೆಲವು ಪ್ರಕರಣಗಳ ಚರ್ಚೆಯನ್ನು ಮಾಡ್ತಾಯಿದ್ದೀನಿ. ಈಗ 3-4 ಕೇಸ್ಗಳ ಪ್ರಕರಣಗಳ ಚರ್ಚೆಯನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೀನಿ. ಓಲಿಯಂ ಗ್ಯಾಸ್ ಲೀಕ್ ಪ್ರಕರಣ, ಭೋಪಾಲ್ ಗ್ಯಾಸ್ ಲೀಕ್ ಪ್ರಕರಣ, ಕಮಲ್ನಾಥ್ ಪ್ರಕರಣ, ಹೀಗೆ ಗಂಗಾ ಪೊಲ್ಯೂಷನ್ ಪ್ರಕರಣ, 4 ಪ್ರಕರಣಗಳನ್ನು ನಾನು ನಿಮ್ಮಲ್ಲಿ ತಂದಿದ್ದೀನಿ. ಓಲಿಯನ್ ಗ್ಯಾಸ್ ಲೀಕ್ ಅಂದರೆ ನಿಮಗೆ ವಾಯು ಮಾಲಿನ್ಯ ಹೇಳ್ಬೋದು, ಅಥವಾ ಗಂಗಾ ಪೊಲ್ಯೂಷನ್ ಅಂತಂದರೆ ನೀವು ನೀರಿನ ಮಾಲಿನ್ಯ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಈಗ ಕಮಲ್ನಾಥ್ ಪ್ರಕರಣವನ್ನು ನೀವು ತೆಗೆದುಕೊಂಡ್ರೆ, ಅಂದರೆ MC Mehta versus Kamalnath ಪ್ರಕರಣ ತೆಗೆದುಕೊಂಡ್ರೆ, ಅಲ್ಲಿಯೂ ಕೂಡ ಏನಾಗಿದೆ, ಫಾರೆಸ್ಟ್ ಡಿಫಾರೆಸ್ಟ್ ಅಂದರೆ ಅರಣ್ಯ ನಾಶ ಆಗಿದೆ, ಭೂಮಿ ನಾಶ ಆಗಿದೆ, ಆಮೇಲೆ ಭೂಮಿ ಮಾಲಿನ್ಯ ಪ್ರಕರಣ ಅಂತ ಹೇಳ್ಬೋದು, ಅಥವಾ ಎಕಾಲಜಿಕಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತಾರೆ. ಈ ರೀತಿಯಾದಂಥ ಚರ್ಚೆಗಳನ್ನು ನಾನು ಮಾಡಿದ್ದೀನಿ. ಇವತ್ತು ಗಣಿಗಾರಿಕೆಗೆ ಸಂಬಂಧಪಟ್ಟಂತಹ ಒಂದು ಪ್ರಕರಣ, ಇದು ಕೂಡ ಐತಿಹಾಸಿಕ ಪ್ರಕರಣವೇ. ಈ ಪ್ರಕರಣವನ್ನು ನಾನು ಇಲ್ಲಿ ನಿಮಗೆ ಚರ್ಚೆ ಮಾಡ್ತೀನಿ. ಇವತ್ತಿನ ಈ ಪ್ರಕರಣದ ಹೆಸರನ್ನು ನಾವು ನೋಡೋದಾದರೆ, ಆ ಪ್ರಕರಣಕ್ಕೆ ನಾವೇನು ಹೇಳ್ತೀವಿ ಅಂದರೆ Rural Litigation and Environmental Kendra versus Union of India. ಇದೊಂದು ಸ್ಥಳೀಯ ಸಂಸ್ಥೆ, NGO ಅಂತ ಹೇಳ್ತೀವಲ್ಲ, ನಾನ್ ಗೌರ್ಮೆಂಟಲ್ ಆರ್ಗನೈಸೇಷನ್. ಇದೊಂದು ಈ ನಾನ್ ಗೌರ್ಮೆಂಟಲ್ ಆರ್ಗನೈಸೇಷನ್ನು ಏನು ಮಾಡುತ್ತೆ ಅಂತಂದರೆ, ಈ ಡೆಹ್ರಾಡೂನ್ ಅಥವಾ ಮಸೂರಿ ಹಿಲ್ಸ್ ಅಂತ ಹೇಳ್ತೀವಿ ನಾವು, ಡೆಹ್ರಾಡೂನ್ ಪ್ರದೇಶದಲ್ಲಿ, ಡೆಹ್ರಾಡೂನ್ ಇದಕ್ಕೆ ಇನ್ನೊಂದು ಹೆಸರು ಏನಂದರೆ ಮಸೂರಿ ಹಿಲ್ಸ್ ಅಂತ ಹೇಳ್ತೀವಿ. Will call them as Mussoorie hills, Mussoorie hills. ಈ ಪ್ರದೇಶಗಳಲ್ಲಿ ತುಂಬ ಅತ್ಯುತ್ತಮವಾದಂತಹ ಕ್ವಾಲಿಟಿಯ ಸುಣ್ಣ, ಸೀಮೆ ಸುಣ್ಣ ಸಿಗ್ತಿತ್ತಲ್ಲಿ, ಲೈಮ್ ಸ್ಟೋನ್ ಅಂತ ಹೇಳ್ತಾರೆ, ಸಿಗ್ತಿತ್ತು. ಆ ಲೈಮ್ ಸ್ಟೋನ್ನ ಗಣಿಗಾರಿಕೆ ನಡೀತಿತ್ತು. ಒಂದು ದಾಖಲೆ ಪ್ರಕಾರ ಹೇಳ್ತಾರೆ, ದೇಶದ 3% ಲೈಮ್ ಸ್ಟೋನ್ ಇಲ್ಲೇ ಸಿಗ್ತಿತ್ತು. ಇಲ್ಲಿ ಡೆಹ್ರಾಡೂನ್ನ ಅಥವಾ ಹಿಮಾಲಯದ ಮಸೂರಿ ಹಿಲ್ಗಳಂತ ಏನು ಹೇಳ್ತೀವಿ ನಾವು, ಪರ್ವತ ಘಟ್ಟಗಳು, ಅಲ್ಲಿ ಆ ಒಂದು ಇದು ಸಿಗ್ತಿತ್ತು. ಆ ವಿಷಯದ ಮೇಲೆ ಅಲ್ಲಿ ಏನಾಯಿತು ಅಂದರೆ, ಆ ಗಣಿಗಾರಿಕೆಯಿಂದ ಊರಿನ ಜನರಿಗೆ, ಅವರ ಗದ್ದೆಗಳಿಗೆ, ಅವರ ಹೊಲಗಳಿಗೆ ಧೂಳು, ಈ ರೀತಿಯಾದಂತಹ ಸಮಸ್ಯೆ, ಆಮೇಲೆ ಲ್ಯಾಂಡ್ ಸ್ಲೈಡಿಂಗು, ಇವೆಲ್ಲ ಸಮಸ್ಯೆಗಳು ಅಲ್ಲಿ ಸ್ಟಾರ್ಟ್ ಆಯಿತು. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಒಂದು ಪತ್ರವನ್ನು ಬರೀತಾರೆ, ಒಂದು ಅಫಿಡವಿಟ್ ಹಾಕ್ಬಿಟ್ಟು they will write a letter to the Supreme Court. ಅದು ಇಲ್ಲಿಯ ಬ್ಯಾಕ್ಗ್ರೌಂಡ್ ಏನು, the case emerged Due to extensive limestone quarrying in Mussoorie Hills of Dehradun region. The mining led to severe environmental degradation. They are deforestation, soil erosion, landslides, loss of biodiversity, lowered water tables and drying of water resources. ಈ ಎಲ್ಲ ಕಾರಣಗಳಿಗೆ, ಎಲ್ಲ ಏನು ಸಮಸ್ಯೆಗಳಿಗೆ ಈ ಒಂದು ಗಣಿಗಾರಿಕೆ ಕಾರಣ ಆಯಿತು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಕಾಡು ಕಡಿತ, ಮಣ್ಣಿನ ಧ್ವಸವಣೆ, ಭೂಕುಸಿತಗಳು, ಜೈವ ವೈವಿಧ್ಯ ನಾಶ, ನೆಲದ ನೀರಿನ ಮಟ್ಟ ಕುಸಿತ ಮತ್ತು ನೀರಿನ ಮೂಲಗಳು ಒಣಗುವುದು, ಈ ಎಲ್ಲ ಸಮಸ್ಯೆಗಳು ಈ ಪ್ರದೇಶಗಳಲ್ಲಿ ಉಂಟಾಗಿತ್ತು. ಈ ಉಂಟಾದಂತಹ ಸಂದರ್ಭದಲ್ಲಿ ಏನಾಯಿತು ಅಂತಂದರೆ, ಈ ರೂರಲ್ ಏನು ಹೇಳ್ತೀವಿ ನಾವು ಇದಕ್ಕೆ, ಈ ಒಂದು ಇದಕ್ಕೆ Rural Litigation Environmental Kendra ಅಂತಕ್ಕಂಥದ್ದು, Rural Litigation Environmental Kendra ಅಂತಕ್ಕಂತಹ ಒಂದು ಏನು ನಾನ್ ಗೌರ್ಮೆಂಟಲ್ ಆರ್ಗನೈಸೇಷನ್ನು ಸುಪ್ರೀಂ ಕೋರ್ಟ್ಗೆ ನೋಡಿ 1983ರಲ್ಲಿ ಪತ್ರ ಬರೀತದೆ. ನಾವು ಇಲ್ಲಿವರೆಗೆ ಚರ್ಚೆ ಮಾಡಿದಂತಹ ಪ್ರಕರಣಗಳು ಪ್ರಾರಂಭ ಆಗೋದು 1985 ಇಂದ. ಓಲಿಯಂ ಗ್ಯಾಸ್ ಲೀಕ್ ಪ್ರಕರಣ ಬರುತ್ತೆ, ಅದಾದ ನಂತರ ಚರಣ್ಲಾಲ್ ಸಾಹು ಪ್ರಕರಣ ಬರುತ್ತೆ. ಇವೆಲ್ಲ ನಂತರದ ಪ್ರಕರಣಗಳು. ಇದು ಅದಕ್ಕಿಂತ ಮೊದಲನೇ ಪ್ರಕರಣ 1983ರಲ್ಲಿ ಪತ್ರ ಬರೀತಾರೆ. ಮತ್ತು ಈ ಪತ್ರವನ್ನೇ ಸರ್ವೋಚ್ಚ ನ್ಯಾಯಾಲಯ ಎತ್ತಿ ಹಿಡಿತದೆ. This letter was treated as writ petition by the Supreme Court. ನೋಡಿ, is the first case in environmental jurisprudence which has been treated as a writ petition under Article 32 of our Constitution ಅನ್ನೋದನ್ನು ನಾವಿಲ್ಲಿ ನೆನ್ಪಿಟ್ಕೊಳ್ಬೇಕು. The Supreme Court issued notice to Uttar Pradesh government and Collector of Dehradun. Collector of Dehradun ಮತ್ತು ಉತ್ತರ ಪ್ರದೇಶದ ಸರ್ಕಾರಕ್ಕೆ ಇಲ್ಲಿ ಏನಾಗುತ್ತೆ, ನೋಟಿಸ್ ಇಶ್ಯೂ ಮಾಡ್ತದೆ ಸುಪ್ರೀಂ ಕೋರ್ಟು. ಇಲ್ಲಿ ಏನು ನಡೀತಾ ಇದೆ, what is happening ಅಂಥೇಳಿ it gives A notice ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಓಕೆ, ಈ ಪತ್ರವನ್ನು ರಿಟ್ ಅರ್ಜಿ ಎಂದು, ವೃತ್ತಿ ಅನ್ನೋದಕ್ಕಿಂತ ನಾವು ಅದಕ್ಕೆ ರಿಟ್ ಅನ್ನೋ ಶಬ್ದನ ಯೂಸ್ ಮಾಡ್ತೀವಿ, ರಿಟ್ ಅರ್ಜಿ ಎಂದು ಪರಿಗಣಿಸಲಾಯಿತು. ಉತ್ತರ ಪ್ರದೇಶ ಸರ್ಕಾರ ಮತ್ತು ಡೆಹ್ರಾಡೂನ್ ಕಲೆಕ್ಟರ್ಗೆ ಅಲ್ಲಿ ನೋಟಿಸನ್ನು ಕೊಡಲಾಯಿತು. ಏನು ಸರ್ವೋಚ್ಚ ನ್ಯಾಯಾಲಯ ಏನು ಸ್ಟೆಪ್ ತಗೊಳ್ತದೆ? ನೋಟಿಸ್ ಕೊಡೋದಲ್ಲದೆ it will appoint a committee. ಒಂದು ಸರ್ಕಾರಿ ವ್ಯವಸ್ಥೆ, ಸರ್ಕಾರದ ಒಬ್ಬ ರಿಪ್ರೆಸೆಂಟೇಟಿವ್ನ ಅವ್ರು ಏನು ಮಾಡ್ತಾರೆ, ಒಂದು ಕಮಿಟಿ ಮಾಡ್ತಾರೆ. ಅವರಿಗೆ DN Banerjee committee ಅಂತ ಹೇಳ್ತಾರೆ. He was the Controller and Auditor General of Bureau of Mines. ಏನು ಈ ಖನಿಜ ಇಲಾಖೆಗೆ ಸಂಬಂಧಪಟ್ಟಂತಹ ಒಬ್ಬ ಅಧಿಕಾರಿಯ ಹಿರಿತನದಲ್ಲಿ, ಅವರ ನಾಯಕತ್ವದಲ್ಲಿ ಒಂದು ಕಮಿಟಿಯನ್ನು ಮಾಡ್ತಾರೆ, ಒಂದು ಸಮಿತಿಯನ್ನು ಮಾಡ್ತಾರೆ. ಆ ಸಮಿತಿ ಏನು ಇನ್ವೆಸ್ಟ್ ಮಾಡಬೇಕು, ಕಾನೂನು ಪ್ರಕಾರ ಇದೆಲ್ಲ ನಡೆದಿದೆಯಾ ಅಂತ, whether mining is being conducted as per Mines Act 1952 ಅನ್ನೋದನ್ನು ನೀವು ನೋಡ್ಕೊಂಡು ಬನ್ನಿ ಅಂತೇಳಿ ಸರ್ವೋಚ್ಚ ನ್ಯಾಯಾಲಯ ಇವರಿಗೆ ಜವಾಬ್ದಾರಿಯನ್ನು ಕೊಡ್ತದೆ. ರಿಪೋರ್ಟ್ ರಿವೀಲ್ಡ್, ನೋಡಿ ಈ ಒಂದು ವರದಿಯಿಂದ ಏನು ಗೊತ್ತಾಯಿತು ಅಂತಂದರೆ ಅಲ್ಲಿ ಕಾನೂನು ಬಾಹಿರ ಮೈನಿಂಗ್ ನಡೀತಾ ಇದೆ, ಗಣಿಗಾರಿಕೆ, ಕಾನೂನು ಬಾಹಿರ ಗಣಿಗಾರಿಕೆ ನಡೀತಾ ಇದೆ, ಕಾನೂನು ಬಾಹಿರ ಗಣಿಗಾರಿಕೆ ಇದೆ ಅನ್ನೋದು ಈ ವರದಿಯಿಂದ ಗೊತ್ತಾಗ್ತದೆ. The court ordered immediate closure. ನೋಡಿ, ತತ್ಕ್ಷಣದಿಂದ ಇಂತಹ ಕಾನೂನು ಬಾಹಿರ ಏನು ಗಣಿಗಾರಿಕೆಯ ಗಣಿಗಳಿದಾವೆ ಅವೆಲ್ಲವನ್ನು ತತ್ಕ್ಷಣದಿಂದ ಏನು ಮಾಡಬೇಕು, ಕೆಲಸವನ್ನು ಸ್ಥಗಿತಗೊಳಿಸಬೇಕು, ಬಂದ್ ಮಾಡಬೇಕು ಅಂತಕ್ಕಂಥ ಒಂದು ಏನು ಆಜ್ಞೆಯನ್ನು ಸರ್ವೋಚ್ಚ ನ್ಯಾಯಾಲಯ ಇಮಿಡಿಯೇಟ್ಲಿ ಕೊಡ್ತದೆ. When there is illegality, court will not tolerate, it will say no. Any illegality is always no. ಅದಕ್ಕೇನು ಬೇರೆ ಏನು ಮಾಡಬೇಕಾಗಿಲ್ಲ. ಆದರೆ ಲೀಗಲ್ ಆಗಿ ಮೈನಿಂಗ್ ಮಾಡುವಂಥವ್ರ ವಿಷಯ ಒಂದು, ಅದು ಕೂಡ ಒಂದು ಪ್ರಶ್ನೆ. ಅದಕ್ಕೇನು ಮಾಡುತ್ತೆ ಅನ್ನೋದನ್ನು ನೋಡೋಣ ನಾವು. ಇದು ಅದರ ಕನ್ನಡದ ತರ್ಜುಮೆ. ಬ್ಯಾನರ್ಜಿ ಸಮಿತಿಯ ನೇಮಕ. ಭಾರತ ಖನಿಜ ಭೂಮಿ ನಿಯಂತ್ರಣಾಧ್ಯಕ್ಷರಾದ DN Banerjee ನೇತೃತ್ವದಲ್ಲಿ ಸಮಿತಿ ರಚನೆ. ಈ ಕಾನೂನಿನ ಅನ್ವಯ ಗಣಿಗಾರಿಕೆ ನಡೆಯುತ್ತಿದೆ ಎಂಬುದನ್ನು ಪರಿಶೀಲಿಸುವುದು. ವರದಿಯಲ್ಲಿ ಅಕ್ರಮ ಗಣಿಗಾರಿಕೆ ನಡೆಯುತ್ತಿದೆ ಎಂಬುದು ಬಹಿರಂಗವಾಯಿತು. ಕೂಡಲೇ ಅಕ್ರಮ ಗಣಿಗಾರಿಕೆಯನ್ನು ಮುಚ್ಚುವಂತೆ ಕೋರ್ಟ್ ಆದೇಶಿಸಿತು. Then one more committee is appointed, and this committee is known as Bandopadhyaya Committee. The second committee is known as Bandopadhyaya Committee. ಈ ಕಮಿಟಿ ಎಕ್ಸಾಮ್ ಏನು ಮಾಡಬೇಕು ಅಂತಂದರೆ, ಈ ಮೈನ್ ಲೀಸ್, ಈ ಲೀಸ್ಗಳನ್ನು ಯಾವ ರೀತಿ ಕೊಟ್ಟಿದ್ದಾರೆ, ಅವ್ರು ಕೊಟ್ಟಂತಹ ಪದ್ಧತಿ ಏನು ಅನ್ನೋದನ್ನು ನೋಡ್ಕೊಂಬರ್ರಿ. ಗಣಿಗಾರರ ಯೋಜನೆಗಳನ್ನು ಪರಿಶೀಲಿಸು ಮತ್ತು ಖನಿಜ ಕಾರ್ಯಾಚರಣೆಯನ್ನು ಮುಂದುವರಿಸಲು ಅದು ಅಗತ್ಯವಿದೆ. This is another very important thing. The legality and expediency of permitting mining activities. ಇವರು ಏನು ಲೈಸೆನ್ಸ್ ಕೊಟ್ಟಿದ್ದಾರೆ, ಲೀಸ್ ಅಂದರೆ ಲೀಸ್ ಕೊಟ್ಟಿದ್ದಾರೆ. ಈ ಲೀಸ್ ಮುಖಾಂತರ ಈ ಒಂದು ಗಣಿಗಾರಿಕೆಯನ್ನು ಮುಂದುವರಿಸುವುದು ಸೂಕ್ತವೇ ಅನ್ನೋದನ್ನು ಕೂಡ, ಅದು ಕಾನೂನಾತ್ಮಕವಾಗಿ ಲೀಸ್ ಕೊಟ್ಟಿದ್ದಾರಾ ಅಥವಾ ಕೊಟ್ಟಿದ್ರೆ ಅದನ್ನು ನಡೆಸಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇದೆಯಾ ಅನ್ನೋದರ ಬಗ್ಗೆ ಬಂಡೋಪಾಧ್ಯಾಯ ಕಮಿಟಿ ರಿಪೋರ್ಟ್ ಕೊಡಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಮತ್ತೊಂದು ಕಮಿಟಿಯನ್ನು ಮಾಡ್ತಾರೆ. ಈ ಎರಡು ಕಮಿಟಿಗಳ ಆಧಾರದ ಮೇಲೆ ಮತ್ತೆ ಫರ್ದರ್ ಡಿಸಿಷನ್ಸ್ ಆರ್ ಟೇಕನ್. ನೋಡಿ, ಈ ಎರಡೂ ಕಮಿಟಿಗಳ ವರದಿಯನ್ನು ಆಧರಿಸಿ ಸುಪ್ರೀಂ ಕೋರ್ಟು ತನ್ನನ್ನು ತಾನೇ ಪ್ರಶ್ನಿಸಿಕೊಳ್ತದೆ. Court will put question to itself, ತನಗೆ ತಾನೇ ಪ್ರಶ್ನೆಯನ್ನು ಮಾಡಿಕೊಳ್ತದೆ.
Key legal consideration, whether the Bandopadhyay committee had rightly rejected the claims of mine leases. ಅಂದರೆ ಈ ಬಂಡೋಪಾಧ್ಯಾಯ ಕಮಿಟಿ ಏನು ಮಾಡಿದೆ ಅಂದರೆ, ಕೆಲವು ಮೈನ್ ಲೀಸ್ಗಳು ಮಾಡಿದ್ದು ಸರಿ ಇಲ್ಲ, ಇವನ್ನ ನೀವು ರಿಜೆಕ್ಟ್ ಮಾಡಿ ಅಂಥೇಳಿ ರೆಕಮೆಂಡ್ ಮಾಡಿರುತ್ತೆ. ಅವರು ರೆಕಮೆಂಡ್ ಮಾಡಿದಂತಹ ಆ ಮೈನಿಂಗ್ ಲೀಸ್ಗಳನ್ನು ನೀವು ನಿಲ್ಲಿಸುವಂತಹ, ಕ್ಯಾನ್ಸಲ್ ಮಾಡುವಂತಹ ಹೇಳುವಂಥದ್ದು ಸರಿ ಇದೆಯೇ ಅಂತಕ್ಕಂಥದ್ದು ಒಂದು ಪ್ರಶ್ನೆ. Next, whether mining could continue, ಆದರೆ ಈ ಗಣಿಗಾರಿಕೆಯನ್ನು ಮುಂದುವರಿಸಬಹುದೇ, ಹೇಗೆ? ವಿದೌಟ್ ಹಾರ್ಮಿಂಗ್ ಎನ್ವಿರಾನ್ಮೆಂಟ್, ನೀವು ಪರಿಸರಕ್ಕೆ ಧಕ್ಕೆಯನ್ನುಂಟು ಮಾಡದ ರೀತಿಯಲ್ಲಿ ಈ ಗಣಿಗಾರಿಕೆಯನ್ನು ಮುಂದುವರಿಸಬಹುದೇ ಮತ್ತು ಅಲ್ಲಿ ಇರ್ತಕ್ಕಂತಹ ಜೈವಿಕ ಸಮತೋಲನವನ್ನು ಕಾಯ್ದುಕೊಳ್ಳಲಿಕ್ಕೆ ಸಾಧ್ಯವೇ, or causing hazards to people, animals and farmlands, ಅಥವಾ ಅದರಿಂದ ಜನರಿಗೆ ತೊಂದರೆ, ಪ್ರಾಣಿಗಳಿಗೆ ತೊಂದರೆ, ಅಥವಾ ಅಲ್ಲಿರ್ತಕ್ಕಂತಹ ಏನು ಕೃಷಿ ಭೂಮಿ ಇದೆಯಲ್ಲ ಅದಕ್ಕೇನಾದರೂ ತೊಂದರೆ ಆಗ್ತಿದೆಯಾ, ಈ ರೀತಿ ತೊಂದರೆ ಆಗ್ತಾ ಇದೆಯಾ, ತೊಂದರೆ ಆಗಲಾರ್ದೆ ಇದು ನಡೀತಾ ಇದೆಯಾ, ಈ ಎರಡು ವಿಷಯಗಳನ್ನು ನಿರ್ಧರಿಸುವ ಪ್ರಶ್ನೆಗಳನ್ನು ಸರ್ವೋಚ್ಚ ನ್ಯಾಯಾಲಯ ತನ್ನಕ್ಕೆ ತಾನು ಹಾಕ್ಕೊಳ್ತದೆ. ಬಂಡೋಪಾಧ್ಯಾಯ ಸಮಿತಿಯ ಗಣಿಕಾರರ ಹಕ್ಕುಗಳನ್ನು ತಿರಸ್ಕರಿಸುವುದು ನ್ಯಾಯಸಮ್ಮತವಾಗಿದೆಯೇ ಅಂತಕ್ಕಂಥದ್ದು ಒಂದು. ಗಣಿಗಾರಿಕೆ ಕಾರ್ಯಾಚರಣೆಗಳು ಪರಿಸರ ಮತ್ತು ಪರಿಸ್ಥಿತಿಕ ಸಮತೋಲನದ, ಜೈವಿಕ ಸಮತೋಲನದ ಮೇಲೆ ಪರಿಣಾಮ ಬೀಳದೆ ಅಥವಾ ಜನರ, ಜಾನುವಾರುಗಳ, ಕೃಷಿ ಭೂಮಿಗಳ ಮೇಲೆ ಹಾನಿ ಮಾಡದೆ ಮುಂದುವರಿಸಬಹುದೇ ಅಂತಕ್ಕಂಥ ಈ ಎರಡು ಪ್ರಶ್ನೆಗಳನ್ನು ತನಗೆ ತಾನು ಹಾಕ್ಕೊಳ್ತದೆ. Then it will come to the decisions. ಆವಾಗ ಕೋರ್ಟು ತನ್ನದೇ ಆದಂತಹ ಏನು ಅಬ್ಸರ್ವೇಷನ್ಸ್, ತನ್ನದೇ ಆದಂತಹ ಅಬ್ಸರ್ವೇಷನ್ಸನ್ನು ಅದು ಹೇಳುತ್ತೆ. What are the meaning of observations, ಅಭಿಪ್ರಾಯಗಳು, ತನ್ನದೇ ಆದಂತಹ ಅಭಿಪ್ರಾಯಗಳನ್ನು ಹೇಳುತ್ತೆ. ಅದರ ಮೊದಲನೇ ಅಭಿಪ್ರಾಯ ಇದು: the Himalayas are sources of major perennial rivers like Ganga, Yamuna ಮತ್ತು ಬ್ರಹ್ಮಪುತ್ರ. ನೋಡಿ, ಅಂದರೆ ವರ್ಷದ 365 ದಿನಗಳು ಹರಿಯುವಂತಹ ನದಿಗಳನ್ನು ಹೊಂದಿರುವಂತಹ ಹಿಮಾಲಯ ಪರ್ವತವಾಗಿದೆ. ಯಾವಾಗಲೂ ನೀರು ಹರಿಯುವಂತಹ ಪೆರಿನಿಯಲ್ ರಿವರ್ ಅಂತಂದರೆ ಇವು ಬತ್ತಿ ಹೋಗೋದಿಲ್ಲ. ನಮ್ಮ ಕರ್ನಾಟಕದ ರಿವರ್ ಬೇಸಿಗೆಯಲ್ಲಿ ಹರಿಯೋದಿಲ್ಲ. ಅದು ಹಿಮಾಲಯದ ನದಿಗಳು ಆ ಥರ ಅಲ್ಲ. ಗಂಗಾ, ಯಮುನಾ, ಬ್ರಹ್ಮಪುತ್ರ ಯಾವಾಗಲೂ ಹರಿತವೆ. Dehradun is surrounded by Himalayan ranges and rivers. ನೋಡಿ, ಈ ಡೆಹ್ರಾಡೂನ್ ಪ್ರದೇಶ ಏನಾಗಿದೆ ಅಂತಂದರೆ ಅದರಲ್ಲಿ ನದಿಗಳಿಂದ ಮತ್ತು ಈ ಒಂದು ಗುಡ್ಡ ಬೆಟ್ಟಗಳಿಂದ ಸುತ್ತುವರಿಯಲ್ಪಟ್ಟಿದೆ. ಆದ್ದರಿಂದ ಈ ಒಂದು ಕ್ಷೇತ್ರದಲ್ಲಿ ಏನಿದೆ, ಹಸಿರು ಅರಣ್ಯವಿದೆ, ಅಗ್ರಿಕಲ್ಚರ್ ಅಂದರೆ ಕೃಷಿ ಪ್ರದೇಶಗಳಿದ್ದಾವೆ ಮತ್ತು ಇಲ್ಲಿ ಬಾಸುಮತಿ ಅಕ್ಕಿಯನ್ನು ಬೆಳೆಯುವಂತಹ ಗದ್ದೆಗಳಿದ್ದಾವೆ.
Unique biodiversity like leeches. ಇದರಲ್ಲಿ ಯುನೀಕ್ ಈಗ ಲೀಚ್ಗಳನ್ನು ಬೆಳೆಯುವಂತಹ ಬಯೋಡೈವರ್ಸಿಟಿ ಇರುವಂತಹ ಪ್ರದೇಶ ಇದು. Unregulated limestone quarrying was severely affecting. ನೋಡಿ, ನೀವು ಅನಿಯಂತ್ರಿತ ಗಣಿಗಾರಿಕೆ ಮಾಡುವುದರಿಂದ ಏನಾಗುತ್ತೆ ಅಂತಂದರೆ ಇವುಗಳ ಮೇಲೆ, ಪರಿಸರದ ಮೇಲೆ ಮತ್ತು ಜೈವಿಕ ಸಮತೋಲನದ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡ್ತದೆ ಅಂತಕ್ಕಂಥ ಅಬ್ಸರ್ವೇಷನನ್ನು ಸುಪ್ರೀಂ ಕೋರ್ಟ್ ಈ ಪ್ರಕರಣದಲ್ಲಿ ಮಾಡುತ್ತೆ. ನೋಡಿ, ಕೋರ್ಟ್ನ ಅಭಿಪ್ರಾಯಗಳು. ಹಿಮಾಲಯದ ಪರ್ವತ ಶ್ರೇಣಿಗಳು ಗಂಗಾ, ಯಮುನಾ, ಬ್ರಹ್ಮಪುತ್ರ ನದಿಗಳ ಮೂಲವಾಗಿದೆ. ಡೆಹ್ರಾಡೂನ್ ಹಿಮಾಲಯ ಶ್ರೇಣಿಗಳಿಂದ ಸುತ್ತುವರಿದ ಪ್ರದೇಶವಾಗಿದೆ. ಇದು ಹಸಿರಿನಿಂದ ಕೂಡಿದ ಕಾಡುಗಳು, ಬಾಸ್ಮತಿ ಅಕ್ಕಿ ಬೆಳೆಯುವ ಕೃಷಿ ಭೂಮಿ, ಜೈವ ವೈವಿಧ್ಯಗಳಿರುವ ಪರಿಸರವಿದೆ. ಅನಿಯಂತ್ರಿತ ಲೈಮ್ಸ್ಟೋನ್ ಗಣಿಗಾರಿಕೆ ಪರಿಸರ ಮತ್ತು ಜೈವಿಕ ಸಮತೋಲನವನ್ನು ಭಾರಿ ಪ್ರಮಾಣದಲ್ಲಿ ಹಾನಿಗೊಳಿಸುತ್ತದೆ ಎನ್ನುವ ಅಭಿಪ್ರಾಯಕ್ಕೆ ಸರ್ವೋಚ್ಚ ನ್ಯಾಯಾಲಯ ಬರ್ತದೆ. ಆಮೇಲೆ ಸರ್ವೋಚ್ಚ ನ್ಯಾಯಾಲಯ ಇವೆಲ್ಲದರ ಜೊತೆಗೆ ನಮಗೆ ನಮ್ಮ ಸ್ಟಾಕ್ಹೋಮ್ ಡಿಕ್ಲರೇಷನ್ ಆಗಲಿ, ತದನಂತರದ ಅಂತಾರಾಷ್ಟ್ರೀಯ ವ್ಯವಸ್ಥೆಗಳಲ್ಲಿ ನಾವು Sustainable development ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ಯೂಸ್ ಮಾಡ್ತೀವಿ. ಅದಕ್ಕೆ ಈ ಸುಪ್ರೀಂ ಕೋರ್ಟು ಇವೆರಡನ್ನೂ ಚರ್ಚೆ ಮಾಡುತ್ತೆ. ಒಂದು ಕಡೆ ಅಭಿವೃದ್ಧಿ, ಇನ್ನೊಂದು ಕಡೆ ಸಮತೋಲ, ಇದು ಪರಿಸರ, ಇವೆರಡನ್ನೂ ಚರ್ಚೆ ಮಾಡ್ತದೆ. ಏನು ಚರ್ಚೆ ಮಾಡ್ತದೆ ಅದರ ವಿಷಯದಲ್ಲಿ ನೋಡಿ, it considers the first point. ನಾನು ಹೇಳಿದ್ನಲ್ಲ ನಮಗೆ 3% supply. The limestone quarries were supplying 3% of the country's raw material. ನೋಡಿ, ಭಾರತಕ್ಕೆ ಬೇಕಾಗುವಂತಹ ಏನು ಕಚ್ಚಾ ಸಾಮಗ್ರಿ ಏನಿದೆ ಅದರ 3% ನಮಗೆ ಈ ಮೈನಿಂಗಲ್ಲೇ ಸಿಗ್ತಿತ್ತು, ಡೆಹ್ರಾಡೂನ್ ಮೈನಿಂಗಲ್ಲೇ ಸಿಗ್ತಿತ್ತು. Despite the economic significance, the court emphasised that permanent natural resources should not be depleted by single generation. ಒಂದೇ ಜನಾಂಗ, ಒಂದೇ ಜನ್ರೇಷನ್ನು ಎಲ್ಲನೂ ತಿಂದು ಹಾಕಬಾರ್ದು ಅಂತ, ಮುಂದಿನ ಪೀಳಿಗೆಗೂ ಕೂಡ ಇದಿರಬೇಕು. ನಮ್ಮ ಪೀಳಿಗೆ ಅಲ್ಲ, ಇನ್ನೊಂದು ಪೀಳಿಗೆಗೂ ಕೂಡ, ಮುಂದೆ ಬರುವ ಪೀಳಿಗೆಗೂ ಕೂಡ ಈ ನೈಸರ್ಗಿಕ ಸಂಪನ್ಮೂಲಗಳು ಉಳಿಯಬೇಕು ಅನ್ನೋದನ್ನು ಅದು ಒತ್ತಿ ಹೇಳ್ತದೆ. ಆದರೆ ಈ ಎರಡನ್ನು ಮಾತನ್ನು ಹೇಳಿದ ಮೇಲೆ ಮೂರನೇ ವಿಷಯವನ್ನು ಅದು ಸರ್ಕಾರಕ್ಕೆ ಬಿಡ್ತದೆ. ಏನು ಮೂರನೇ ವಿಷಯ? Therefore the court had left the final decision to the government. ಏನು? The court left the final decision of balancing development and environmental protection to the government with a strong warning. With a strong warning. ನೀವು ಅಭಿವೃದ್ಧಿ ಮತ್ತು ಏನು ಪರಿಸರದ ವಿಷಯದಲ್ಲಿ ನಿರ್ಧರಿಸುವ ಒಂದು ಅಧಿಕಾರ ನಿಮಗೇ ಇದೆ. ಆ ರೀತಿ ನಿರ್ಧರಿಸುವಂತಹ ಸಂದರ್ಭದಲ್ಲಿ ನೀವೇನು ಮಾಡ್ಬೇಕಂತಂದ್ರೆ, permanent assets of the earth should not be exhausted by one generation. ಇಲ್ಲಿರ್ತಕ್ಕಂಥ ಶಾಶ್ವತವಾಗಿ ಇರ್ತಕ್ಕಂತಹ ಭೂಮಿಯ ಖನಿಜ ಸಂಪತ್ತನ್ನು ನೀವು ಒಂದೇ ಏನು ಜನರೇಷನ್ ಮಾತ್ರ ನೀವು ಯೂಸ್ ಮಾಡಬಾರ್ದು. ಮುಂದಿನ ಒಂದು ಪೀಳಿಗೆಗೂ ಕೂಡ ನೀವೇನು ಮಾಡಬೇಕು, ಇದೇ ಇರುವಂತಹ ಪೀಳಿಗೆನೇ ಎಲ್ಲ ತಿಂದು ಹಾಕಬಾರ್ದು. ಮುಂಬರುವ ಪೀಳಿಗೆಗಳಿಗೂ ಉಳಿಸುವಂತಹ ವ್ಯವಸ್ಥೆಯನ್ನು ಇಟ್ಕೊಂಡು ನೀವೇನು ಮಾಡಬೇಕು, ಅಭಿವೃದ್ಧಿಯನ್ನು ಮಾಡಬೇಕು ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ಸುಪ್ರೀಂ ಕೋರ್ಟ್ ಬರ್ತದೆ. ನೆನ್ಪಿಟ್ಕೊಳ್ಳಿ. Here in this particular case, this third decision is very important. When there is a policy decision, normally court will hesitate to take decision. It will be left to the representative government. ಪ್ರಜೆಗಳ ಆಶಯವೇ ಏನಾಗಬೇಕು, ಸರ್ಕಾರ ಆಗಬೇಕು. ಆದ್ದರಿಂದ ಕೋರ್ಟು ತನ್ನದೇ ಆದಂಥ ಅಭಿಪ್ರಾಯವನ್ನು ಸಾಮಾನ್ಯವಾಗಿ ತನ್ನದೇ ಆದಂಥ ಅಭಿಪ್ರಾಯವನ್ನು ಜನರ ಮೇಲೆ ಅದು ಹೇರೋದಿಲ್ಲ. ಅದು ಅನಿವಾರ್ಯ ಅಂದಾಗ ಅದನ್ನು ಹೇರುತ್ತೆ ಹೊರತು, ಅಥವಾ ಅದರ ಬಗ್ಗೆ ಸರಿಯಾದ ಗಮನ ಸರ್ಕಾರಕ್ಕೆ ಇರಲಿಲ್ಲ ಅಂತಂದರೆ ಅದು ಅಂಥದನ್ನು ಹೇರ್ತದೆ. For example, Visakha guidelines. In Visakha guidelines, the women at work were being harassed and there was no law. And the court said, till the parliament make law, whatever I am dictating, these points are the law ಅಂತ ಹೇಳ್ತು ಅನಿವಾರ್ಯ ಪ್ರಸಂಗದಲ್ಲಿ. ಇಲ್ಲಿ ಏನು ಹೇಳುತ್ತೆ, ದೇಶಕ್ಕೆ ಅಭಿವೃದ್ಧಿಯೂ ಬೇಕು, ದೇಶಕ್ಕೆ ಅಭಿವೃದ್ಧಿ ಬೇಕು, ದೇಶದ ಪರಿಸರವೂ ಚೆನ್ನಾಗಿರಬೇಕು. ಇವೆರಡನ್ನ ಸಮತೋಲನ ಮಾಡುವಂತಹ ಜವಾಬ್ದಾರಿ ನನಗಿಲ್ಲ, ಅದು ಸರ್ಕಾರಕ್ಕಿರೋದು. ಸರ್ಕಾರ ನಿರ್ಧಾರ ತಗೊಳ್ಳಿ. ತಗೊಳ್ಳುವಂಥ ಸಂದರ್ಭದಲ್ಲಿ this point number 2 and this final inter generational equity ಅಂತಾರೆ ಅದಕ್ಕೆ. Inter generational equity, ಎಲ್ಲ ಪೀಳಿಗೆಗಳಿಗೂ ಸಮನ್ವಯತೆ ಅಂತ ಹೇಳ್ಬೋದು ನಾವು. ಮತ್ತು ಈ ರೀತಿಯಾದಂಥ ಹಿಮಾಲಯದ ಏನು ಇಕೋ ಫ್ರಾಜೈಲ್ ಕಂಡೀಷನ್ ಇದೆಯಲ್ಲ, ಅದನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕು ಅಂತ ಹೇಳುತ್ತೆ. ಅಭಿವೃದ್ಧಿ ಮತ್ತು ಪರಿಸರದ ಸಂರಕ್ಷಣೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಕನ್ನಡದಲ್ಲಿ ಚರ್ಚೆ ಮಾಡಿದ್ದೀನಿ, ನಿಮ್ಗೆ ವಿವರವಾಗಿ ಹೇಳಿದ್ದೀನಿ. ಅದನ್ನು ನಾನು ಮತ್ತೇನು ಹೇಳುವಂಥ ಅವಶ್ಯಕತೆ ಇಲ್ಲ. ಕೊನೆಗೆ ಏನಾಯಿತು ಈ ಒಂದು ಪ್ರಕರಣದಲ್ಲಿ? ಕೊನೆಗೆ ಅದಕ್ಕೆ ಒಂದು ಸುಪ್ರೀಂ ಕೋರ್ಟು ಒಂದನ್ನು ಮಾಡ್ತು. ಏನಂತಂದರೆ, ಈ ಆರ್ಲೆಕ್ಕು ಈ ಕಾನೂನಾತ್ಮಕ ಹೋರಾಟವನ್ನು ಮಾಡಿತ್ತಲ್ಲ, ಅದರ ಪ್ರತಿಫಲವಾಗಿ ಅವರಿಗೆ ಒಂದು ಅವಾರ್ಡನ್ನು ಕೊಡಲಾಯಿತು. 10,000 ರೂಪಾಯಿಗಳ, ಅವತ್ತಿನ ಕಾಲದಲ್ಲಿ 1983ರ ಸಮಯದಲ್ಲಿ 10,000 ರೂಪಾಯಿಗಳ ಏನು ಅವರಿಗೆ ಏನು ಪ್ರಶಂಸಾತ್ಮಕ ವೆಚ್ಚವನ್ನು ಅವಾರ್ಡ್ ಅಂತ ಹೇಳ್ತೀವಿ ನಾವು, ಅವಾರ್ಡನ್ನು ಇಲ್ಲಿ ಕೊಡಲಾಯಿತು. ಮತ್ತು ಅಲ್ಲಿ ಏನು ಅನಧಿಕೃತವಾಗಿ ಇಲ್ಲೀಗಲ್ ಅಂತ ಹೇಳ್ತೀವಲ್ವ, ಇಲ್ಲೀಗಲ್ ಇರ್ತಕ್ಕಂತಹ ಎಲ್ಲ ಏನು ಮಾಡಿದರು, ಗಣಿಗಾರಿಕೆಯನ್ನು ಮುಚ್ಚಲಾಯಿತು ಅಂತಕ್ಕಂಥದ್ದನ್ನು ನಾವಿಲ್ಲಿ ಈ ಪ್ರಕರಣದಲ್ಲಿ ಗಮನಿಸಬಹುದು. ಈ ಪ್ರಕರಣದ ಮುಖ್ಯತೆಯನ್ನು ನಾವು ನೋಡೋದಾದರೆ, ಇಂಪಾರ್ಟೆನ್ಸನ್ನು ಅಥವಾ ಪ್ರಾಮುಖ್ಯತೆಯನ್ನು ನೋಡೋದಾದರೆ, ಪ್ರಕರಣದ ಪ್ರಾಮುಖ್ಯತೆ ಒಂದೊಂದಾಗಿ ನೋಡೋದಾದರೆ, ಈಗ PILನಲ್ಲಿ ನಾವು ಪರಿಸರ ಸಮಸ್ಯೆಗಳನ್ನು ನಾವು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ಮುಖಾಂತರ ಸರ್ವೋಚ್ಚ ನ್ಯಾಯಾಲಯದ ಮುಂದೆ ತರಬಹುದು ಅಂತಕ್ಕಂಥದ್ದು ಈ ಪ್ರಕರಣದಿಂದ ಸಿದ್ಧಗೊಳ್ತದೆ. ಆಮೇಲೆ ಜುಡಿಷಿಯಲ್ ಆ್ಯಕ್ಟಿವಿಸಮ್ ಅಂದರೆ ಪರಿಸರದ ವಿಷಯದಲ್ಲಿ ನ್ಯಾಯಾಂಗ ತನ್ನ ಏನು ಮರುಪರಿಶೀಲನಾ ಒಂದು ಶಕ್ತಿಯನ್ನು ಉಪಯೋಗಿಸ್ಬೋದು ಅಂತ. ಇದರಿಂದ ಏನಾಯಿತು ಅಂತಂದರೆ, developed the doctrine of sustainable development and inter generational equity. ನೋಡಿ, ಇವೆರಡು ವಿಷಯ ಇಲ್ಲಿ ಚರ್ಚೆ ಆಯಿತು. ಈ ಪ್ರಕರಣದಿಂದ ಏನಾಯಿತು? See, government should follow sustainable development, ಅಂದರೆ ಸುಸ್ಥಿರ ಅಭಿವೃದ್ಧಿಯನ್ನು ಮಾತ್ರ ಸರ್ಕಾರ ಏನು ಮಾಡಬೇಕು? ಪಾಲಿಸಬೇಕು, ಸರ್ಕಾರ ಪ್ರೋತ್ಸಾಹಿಸಬೇಕು. ಅದು ಅಸುಸ್ಥಿರ ಅಭಿವೃದ್ಧಿ ಆಗಿರಬಾರ್ದು. ಅಂದರೆ ಸುಸ್ಥಿರ ಅಭಿವೃದ್ಧಿ ಅನ್ನೋದರ ಅರ್ಥನ ನಾವು ಹೇಳೋದಾದರೆ, ಪರಿಸರಕ್ಕೆ ಯಾವುದೇ ರೀತಿಯ, ಜೈವಿಕ ಸಮತೋಲನಕ್ಕೆ ಯಾವುದೇ ರೀತಿಯ ಅನಾನುಕೂಲವಾಗದಂತೆ ಮಾಡುವಂತಹ ಅಭಿವೃದ್ಧಿಗೆ ನಾವೇನಂತೀವಿ ಅಂದರೆ ಸುಸ್ಥಿರ ಅಭಿವೃದ್ಧಿ ಅಂತ. ಅಂಥ ಸುಸ್ಥಿರ ಅಭಿವೃದ್ಧಿಯನ್ನು ಮಾಡಬೇಕು. ಮತ್ತು ಇಂಟರ್ ಜನರೇಷನಲ್ ಇಕ್ವಿಟಿ ಅಂತ ಹೇಳ್ತೀವಿ ನಾವು. ಅಂದರೆ ವಿವಿಧ ಪೀಳಿಗೆ, ವಿವಿಧ ಪೀಳಿಗೆಗಳಲ್ಲಿ ಸಮನ್ವಯತೆ, ಈಗಿರುವ ಪೀಳಿಗೆ ಎಲ್ಲನೂ ತಿಂದು ಹಾಕಬಾರ್ದು ಅಂತ. One of the first cases to interpret Article 21. ನೋಡಿ, ಇದರಲ್ಲಿ ಏನಾಯಿತು ಅಂತಂದರೆ Article 21 was discussed. ಈ PILನ ಅಕ್ಸೆಪ್ಟ್ ಮಾಡಿದ್ದೆ based on Article 21 is violated ಅಂತ. Article 21, how it is violated in relation to RLEK, ಆರ್ಲೆಕ್ಕಿಗೆ ಸಂಬಂಧಪಟ್ಟಂತೆ ಅಥವಾ Rural Litigation on Environmental ಕೇಂದ್ರದ ವಿಷಯದಲ್ಲಿ ಸಂಬಂಧಪಟ್ಟಂತೆ ಅವ್ರಿಗೇನಾಗಿತ್ತು? ಡಸ್ಟ್ ಅಂದರೆ air pollution, then their livelihood, farm houses, farm lands, then noise, ಆಮೇಲೆ ಸಾಯಿಲ್ ಇರೋಷನ್, ಇವೆಲ್ಲವೂ ಆಗ್ತಾ ಇದ್ದಿದ್ದರಿಂದ it was directly hitting their right to life and liberty ಅನ್ನೋದನ್ನು ಸರ್ವೋಚ್ಚ ನ್ಯಾಯಾಲಯ ಈ ವಿಷಯದಲ್ಲಿ ಗಮನಿಸ್ತದೆ. It relates the environment to Article 21 in this case. The relation between Article 21 and the environment is established in RLEK case ಅಂತ ಹೇಳ್ಬೋದು. Rural Litigation for of Environmental Kendra ಅಂತಕ್ಕಂತಹ ಪ್ರಕರಣದಲ್ಲಿ versus State of UP ಅಂತಕ್ಕಂಥ ಪ್ರಕರಣದಲ್ಲಿ ಈ ಒಂದು ತತ್ವಗಳು. ಸೊ ನಾವು I will just talk to you about ಅದನ್ನೇ ಕನ್ನಡದಲ್ಲಿ ನಾವು ಇಲ್ಲಿ ಬರೆದಿದ್ದೀವಿ. ಇದನ್ನೇನು ನಾನು ಹೆಚ್ಚು ಚರ್ಚೆ ಮಾಡೋದಿಲ್ಲ, ಅಲ್ಲಿರುವಂಥದ್ದನ್ನೇ ಕನ್ನಡದಲ್ಲಿ ನಾವು ಇಲ್ಲಿ ಮಾಡಿದ್ದೀವಿ. ಭಾರತದ ಸಂವಿಧಾನದ ವಿಧಿ 21 ಅನ್ನು ಶುದ್ಧ ಆರೋಗ್ಯಕರ ಪರಿಸರಕ್ಕೆ ಹಕ್ಕು ಎನ್ನುವುದಾಗಿ ಮೊದಲ ಬಾರಿ ವ್ಯಾಖ್ಯಾನಿಸಿತು ಅನ್ನೋದನ್ನು ನಾವಿಲ್ಲಿ ನೋಡಬಹುದು. So in RLEK case two principles ನಾ ಹೇಳಿದ್ನಲ್ವಾ, ಫಸ್ಟ್ ಯೂನಿಟ್ಟಿನ ನಮ್ಮ ಒಂದು ಉದ್ದೇಶ ಏನಂತಂದರೆ ಎನ್ವಿರಾನ್ಮೆಂಟಲ್ ಜೂರಿಸ್ಪ್ರುಡೆನ್ಸ್. ಆ ವಿಷಯಕ್ಕೆ ಬಂದರೆ ನಾವಿಲ್ಲಿ ಏನು ಮಾಡ್ಬೋದು? Number 1, inter generational equity. Inter generational equity. Then the second one is sustainable development, ಅಂದರೆ ಸುಸ್ಥಿರ ಅಭಿವೃದ್ಧಿ. Number 3, environment versus Article 21, related to Article 21. It relates, environment relates to Article 21 ಅಂತಕ್ಕಂತಹ ತತ್ವಗಳು ಈ ಆರ್ಲೆಕ್ ಪ್ರಕರಣದಲ್ಲಿ ಅಡಗಿದವೆ ಅನ್ನೋದನ್ನು ನಾವು ಈ ಪ್ರಕರಣದಿಂದ ಅರ್ಥೈಸಬಹುದು ಅಂತ ಹೇಳ್ತಾ ಈ ಒಂದು ಏನು ಪ್ರಕರಣದ ಒಂದು ವಿಶ್ಲೇಷಣೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಡೆಹ್ರಾಡೂನ್ ಪ್ರಕರಣದಲ್ಲಿ ನಾವು ಏರ್ ಪೊಲ್ಯೂಷನ್ ನೋಡ್ತೀವಿ, Sustainable development ನೋಡ್ತೀವಿ, PIL ಹಾಕ್ಬೋದು ಅಂದರೆ ಸುಪ್ರೀಂ ಕೋರ್ಟ್ಗೆ ನೇರವಾಗಿ ನಾವು ಪರಿಸರದ ವಿಷಯದಲ್ಲಿ PIL ಹಾಕ್ಬೋದು ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಯಾಕೆ ಅಂತಂದರೆ ಈ ಒಂದು ಆರ್ಲೆಕ್ ಕೇಂದ್ರ ಇದೆಯಲ್ಲ, ಒಂದು ಪತ್ರ ಬರೆದಿದ್ದನ್ನೇ ಸರ್ವೋಚ್ಚ ನ್ಯಾಯಾಲಯ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಎಂದು ಸ್ವೀಕರಿಸ್ತದೆ. ಸ್ವೀಕರಿಸಿ ಸರ್ಕಾರಕ್ಕೆ ಅದೇನು ಮಾಡ್ತದೆ, ನೋಟಿಸನ್ನು ಜಾರಿ ಮಾಡ್ತದೆ ಮತ್ತು ಕಾನೂನು ಬಾಹಿರವಾಗಿ ಇದ್ದಂತಹ ಎಲ್ಲ ಗಣಿಗಾರಿಕೆಯನ್ನು ನಿಲ್ಲಿಸ್ತದೆ. ಕಾನೂನಾತ್ಮಕವಾಗಿ ಇರತಕ್ಕಂತಹ ಗಣಿಗಾರಿಕೆಯನ್ನು ನಡೆಸುವ ಮುಂದುವರಿಸುವ ವಿಷಯದಲ್ಲಿ ಸರ್ಕಾರಕ್ಕೆ ಅದು ಸೂಚನೆ ಕೊಡ್ತದೆ. ಆ ಸೂಚನೆಯಲ್ಲಿ ನೀವು ಸಸ್ಟೈನೇಬಲ್ ಸುಸ್ಥಿರ ಅಭಿವೃದ್ಧಿಯತ್ತ ಗಮನ ಹರಿಸಬೇಕು ಮತ್ತು ನೀವೇನು ಮಾಡಬೇಕು ಅಂತಂದರೆ ಎಲ್ಲ ಪೀಳಿಗೆಗಳಿಗೂ ಸಮನ್ವಯ ರೀತಿಯಲ್ಲಿ ನಮ್ಮ ಏನು ನೈಸರ್ಗಿಕ ಸಂಪನ್ಮೂಲಗಳು ಇರಬೇಕು ಅನ್ನುವಂತಹ ವಿಷಯವನ್ನು ಹೇಳ್ತದೆ. ಅಷ್ಟೇ ಅಲ್ಲ, ಅಲ್ಲಿ ಇರ್ತಕ್ಕಂತಹ ಜನರಿಗೆ ಆಗಿರ್ತಕ್ಕಂತಹ ತೊಂದರೆ, ಕೃಷಿ ಭೂಮಿಗೆ ಆಗುವ ತೊಂದರೆ, ಮಳೆ ಬರಲಾರ್ದಂಥ ತೊಂದರೆ, ನದಿಗಳಿಗೆ ಆಗುವಂತಹ ತೊಂದರೆ, ಧೂಳಿನ ತೊಂದರೆ ಅಥವಾ ಧ್ವನಿ ಮಾಲಿನ್ಯ, ಈ ಎಲ್ಲ ವಿಷಯಗಳನ್ನು ಕೂಡ ಅನುಚ್ಛೇದ 21ಕ್ಕೆ ಸಂಬಂಧಪಟ್ಟಂತಹ ಪರಿಸರದ ವಿಷಯಗಳು ಅಂಥೇಳಿ ಅದು ಸಂಬಂಧವನ್ನು ಕಲ್ಪಿಸುವಂತಹ ಒಂದು ಪ್ರಕರಣ ಇದಾಗಿದೆ ಅನ್ನೋದನ್ನು ತಾವೆಲ್ಲ ತಿಳ್ಕೊಳ್ಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. Thank you.